ಶಿಕ್ಷಕರ ಮತ್ತು ಪದವೀಧರ ಕ್ಷೇತ್ರ ಚುನಾವಣೆ ಈಗ ಸಾಗರಕ್ಕೆ ಬಂದಿದ್ದೀನಿ. ಬೆಳಗ್ಗೆ ಚಿಕ್ಕಮಗಳೂರಿನಲ್ಲಿ ಗ್ರಾಜ್ಯುಯೇಟಿ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಮತದಾನ ಮಾಡಿ ಈಗ ಸಾಗರಕ್ಕೆ ಬಂದಿದ್ದೀನಿ. ಶಿವಮೊಗ್ಗ ಜಿಲ್ಲೆಯ ಎಲ್ಲ ಬೂತ್ಗಳಿಗೂ ವಿಸಿಟ್ ಕೊಟ್ಟಿದ್ದೆ, ಭದ್ರಾವತಿ ಕೊಟ್ಟಿದ್ದೆ. ದಾರಿಯಲ್ಲಿ ಬರುವ ಕಡೂರು, ತರೀಕೆರೆ ಎಲ್ಲ ಮುಗಿಸಿ ಸಾಗರಕ್ಕೆ ಬಂದು ನಮ್ಮ ಮತ್ತು BJP ಕಾರ್ಯಕರ್ತರನ್ನ ನಾವೀಗ ಹಾಲಪ್ಪಣ್ಣವ್ರ ಜೊತೆ ಎಲ್ಲ ಮಾತಾಡ್ಸಿದ್ವಿ. ವಾತಾವರಣ ತುಂಬ ಚೆನ್ನಾಗಿದೆ. ಈ ವಾತಾವರಣದಲ್ಲಿ ನಾವು ಜಂಟಿ ಅಭ್ಯರ್ಥಿಯಾಗಿರ್ತಕ್ಕಂಥ ಶಿಕ್ಷಕರ ಕ್ಷೇತ್ರದಲ್ಲಿ ಎಸ್.ಎಲ್. ಭೋಜೇಗೌಡ, ನಾನು, ಧನಂಜಯ ಸರ್ಜಿಯವರು ಭಾಜಪ ಪಕ್ಷದಿಂದ ಕಾರ್ಯಕರ್ತರಲ್ಲಿ ಒಮ್ಮತ ಮೂಡಿದ್ರಿಂದ ಈ ಚುನಾವಣೆ ಭಾಳ ಒಗ್ಗಟ್ಟಿನಿಂದ ಕೆಲಸ ಮಾಡಿದ್ರಿಂದ ಇದು ಕಾರ್ಯಕರ್ತರ ಗೆಲುವಾಗ್ತದೆ. ಯಾಕೆ ಅಂತೇಳಿದ್ರೆ ನಾವು ಒಗ್ಗೂಡ್ಬೋದು, ರಾಜಕೀಯ ಪಕ್ಷಗಳು ಎಲ್ಲ ಮೇಲ್ಮಟ್ಟದಲ್ಲಿ ನಾಯಕರು ಒಗ್ಗೂಡಿದರೆ ಸಾಕಾಗೋದಿಲ್ಲ, ಕೆಳಮಟ್ಟದಲ್ಲಿ ಕಾರ್ಯಕರ್ತರ ಮಟ್ಟದಲ್ಲಿ ಒಗ್ಗೂಡಿದಾಗ ಮಾತ್ರ ರಿಸಲ್ಟ್ ಸಿಗ್ತದೆ. ಕಳೆದ ಬಾರಿ ಒಗ್ಗೂಡಿ ಕಾಂಗ್ರೆಸ್ ಜೊತೆ ಮೈತ್ರಿ ಮಾಡಿದಾಗ ನಾವು ಚುನಾವಣೆ ಕಾರ್ಯಕರ್ತರ ಮಟ್ಟದಲ್ಲಿ ಒಗ್ಗೂಡೋಕೆ ಆಗಲೇ ಇಲ್ಲ. ಅದು ಕಾರ್ಯಕರ್ತ ಒಗ್ಗೂಡೋಕೆ ಆಗದೇ ಇರತಕ್ಕಂಥ ಸಂದರ್ಭದಲ್ಲಿ ನಮಗೆ ಅಲ್ಲಿ ಸೋಲುಂಟಾಯಿತು ಎರಡು ಪಕ್ಷಗಳಿಗೆ. ಆದರೆ ಈ ಬಾರಿ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ನಾವಿಬ್ಬರು ಒಗ್ಗೂಡಿ ಕೆಲಸ ಮಾಡಿದ್ರಿಂದ ಪಾರ್ಲಿಮೆಂಟು ಒಳ್ಳೆ ರಿಸಲ್ಟ್ ಸಿಗ್ತದೆ. ಈ ನೈಋತ್ಯ ಶಿಕ್ಷಕರ ಕ್ಷೇತ್ರ ಮತ್ತು ಪದವೀಧರ ಕ್ಷೇತ್ರದಲ್ಲೂ ಕೂಡ ನಾಳೆ 6ನೇ ತಾರೀಕು ಉತ್ತಮವಾದ ರಿಸಲ್ಟ್ ಸಿಗ್ತದೆ. ಹಾಗಾಗಿ ಇವೆರಡು ಕ್ಷೇತ್ರಗಳು ಸಮಾಜದ ಮುಖ್ಯವಾಹಿನಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಪ್ರಬುದ್ಧ ಮತದಾರರು, ಗ್ರಾಜ್ಯುಯೇಟ್ಸು ಮತ್ತು ಶಿಕ್ಷಕರು, ಈ ನಾಡಿನ ನಮ್ಮ ಮಕ್ಕಳನ್ನು ತಿದ್ದಿ ತೀಡಿ ಉತ್ತಮವಾದ ಮಾರ್ಗದಲ್ಲಿ ಕೊಂಡೊಯ್ತಕ್ಕಂಥ ಮಹತ್ತರವಾದ ಜವಾಬ್ದಾರಿಯನ್ನು ಮಾಡ್ತಕ್ಕಂಥ ನಮ್ಮ ಶಿಕ್ಷಕರು ಮತ್ತು ಪದವೀಧರರು ನಮ್ಮಿಬ್ಬರನ್ನ ಆಯ್ಕೆ ಮಾಡ್ತಕ್ಕಂಥದ್ದು. ವಿಧಾನ ಪರಿಷತ್ತಿನ ಒಳಗೆ ನಾವು ಆಗಲೇ ಹೇಳ್ಬಿಟ್ಟಿದ್ವಿ, ನಿಮ್ಮೆಲ್ಲರ ಧ್ವನಿಯಾಗಿ ಒಳಗೆ ಮತ್ತು ಹೊರಗೆ ನಾವು ಕೆಲಸ ಮಾಡ್ತೀವಿ ಅಂತೇಳಿ ಈಗಾಗಲೇ ಹೇಳಿದೆ. ಅದಕ್ಕೆ ಕಟಿಬದ್ಧವಾಗಿ ಕೆಲಸ ಮಾಡ್ತೀವಿ. ವಿಶೇಷವಾಗಿ ಈ ಬಾರಿ BJP ಮತ್ತು ಜಾತ್ಯತೀತ ಜನತಾದಳ ಕಾರ್ಯಕರ್ತರು ಮತ್ತು ಎಲ್ಲ ಮುಖಂಡರುಗಳು ಭಾಳ ಒಗ್ಗಟ್ಟಿನಿಂದ ಕೆಲಸ ಮಾಡಿದ್ದಾರೆ. ಅವರಿಗೆಲ್ಲರಿಗೂ ಹೃದಯ ತುಂಬಿದ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ.
ಸರ್, ಕಳೆದ ಬಾರಿಯೂ ನೀವು ವಿಧಾನ ಪರಿಷತ್ತಿನಲ್ಲಿ ಇದ್ರಿ. ಆಗ ಶಿಕ್ಷಕರ ಬಗ್ಗೆ ಯಾವ ಯಾವ ಸಮಸ್ಯೆಗಳಿಗೆ ಪರಿಹಾರವನ್ನು ಕೊಡಲಿಕ್ಕೆ ಪ್ರಯತ್ನ ಮಾಡಿದ್ರು?
ನೋಡಿ, ಶಿಕ್ಷಕರ ಸಮಸ್ಯೆಗಳು ನಿನ್ನೆ ಮೊನ್ನೆಲ್ಲ ಭಾಳ ಜಲವಂತ ಸಮಸ್ಯೆಗಳು ಭಾಳ ಅನೇಕ ವರ್ಷಗಳೇ ಇದ್ದವು. ವರ್ಗಾವಣೆ ನೀತಿಯಿಂದ ಹಿಡಿದು ಪ್ರಮೋಷನ್, ಬಡ್ತಿ ಅನ್ನೋದು ನಾವು ಯಾವತ್ತು ಹುದ್ದೆಗೆ ಸೇರ್ತೀವಿ ಆ ದಿನದಿಂದಲೇ ನನಗೆ ಯಾವ್ಯಾವ ಬಡ್ತಿಗಳು ಬರಬೇಕು ಅನ್ನೋದು ಇದು ಸಾಂವಿಧಾನಿಕ ಹಕ್ಕು, it is a right. ಅಂಥ ಬಡ್ತಿಗಳನ್ನು ಕೊಡೋದ್ರಲ್ಲಿ ಭಾಳ ವಿಫಲ ಆಗಿದ್ದಂಥ ಸಂದರ್ಭದಲ್ಲಿ ಈ ಬಾರಿ ನಮ್ಮಲ್ಲಿ ಶಿಕ್ಷಕರ ಹೆಡ್ ಮಾಸ್ಟರ್ ಹುದ್ದೆಗೆ ಬಡ್ತಿಯನ್ನು ಸುಮಾರು 4 ಬ್ಯಾಚ್ನಲ್ಲಿ ಮಾಡಿಸಿ, 4 ಬಾರಿ. ಮತ್ತು ಈಗ ಒಂದು ಪೆಂಡಿಂಗ್ ಉಳ್ಕೊಂಡಿದೆ. ನೆಕ್ಸ್ಟ್ ಕೋಡ್ ಆಫ್ ಕಾಂಡಕ್ಟ್ ಮುಗಿದಿದೆ. ಹೈಸ್ಕೂಲ್ನಿಂದ ಉಪನ್ಯಾಸಕರ ಬಡ್ತಿ ಒಂದು ಉಳ್ಕೊಂಡಿದೆ. ಹಾಗಾಗಿ ಇವೆಲ್ಲ ಬಡ್ತಿ ವಿಷಯಗಳೆಲ್ಲ ಅವರಿಗೆ ನಿಜವಾದ ಹಕ್ಕುಗಳು, ಅದು ಇದುವರೆಗೆ ಕೊಡೋಕ್ಕಾಗಲಿಲ್ಲ. ಅದು ಕೊಡ್ತಕ್ಕಂಥ ಕೆಲಸ ಮಾಡ್ತೀನಿ. ಜೊತೆಗೆ ನಿಮಗೆ ಗೊತ್ತಿರಲಿಲ್ಲ, ಅದು 2008ರದ್ದು ಒಂದು ಎಕ್ಸ್ಗ್ರೇಷಿಯಾ ಅಂದರೆ ಅವರಿಗೆ ಒಂದು ಇನ್ಕ್ರಿಮೆಂಟನ್ನು ಕೊಡಬೇಕು. ಆ ಇನ್ಕ್ರಿಮೆಂಟನ್ನು ಕೊಡ್ತಕ್ಕಂಥದ್ರಲ್ಲಿ ಕಾನೂನುಬದ್ಧವಾಗಿದ್ದರೂ ಕೊಟ್ಟಿರಲಿಲ್ಲ. ನಾನು ಹೈಕೋರ್ಟಲ್ಲಿ ರಿಟ್ ಹಾಕಿ ಸಾವಿರಾರು ಜನಕ್ಕೆ ಶಿಕ್ಷಕರಿಗೆ ಅನುಕೂಲ ಆಗೋ ರೀತಿ ಮಾಡಿದೆ. ಮತ್ತು ಇನ್ನೊಂದು ಫಿಟ್ಮೆಂಟ್ ಅಂತೇಳಿ ಪ್ರೈಮರಿಯಿಂದ PUವರೆಗೆ ಸುಮಾರು ಒಬ್ಬೊಬ್ಬರಿಗೆ 4 ಲಕ್ಷದಿಂದ 12 ಲಕ್ಷದವರೆಗೆ ಬೆನಿಫಿಟ್ ಆಗಿದೆ ಅಂತ ಸುಮಾರು ಸಾವಿರಾರು ಜನ ಪ್ರೈಮರಿಯಿಂದ ಕಾಲೇಜಿನ ಶಿಕ್ಷಕದವರೆಗೆ ನಾನು ಕುಮಾರಸ್ವಾಮಿಯವರು ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಒಂದೇ ಗಂಟೆಯಲ್ಲಿ ಆ ಕೆಲಸ ಮಾಡಿಕೊಟ್ಟಿದ್ದೆ. ಇವತ್ತು ಕೂಡ ನಮ್ಮ ಶಿಕ್ಷಕರು ಅದನ್ನು ನೆನೀತಾರೆ. ಇನ್ನು ಪ್ರೈವೇಟ್ ಶಾಲೆಗಳಲ್ಲಿ ಮಾನ್ಯತೆ ನವೀಕರಣ ಇರ್ಬೋದು, ಬಿಲ್ಡಿಂಗ್ ಕ್ಲಿಯರೆನ್ಸ್ ಇರ್ಬೋದು, ಇವೆಲ್ಲವೂ ಕೂಡ ಭಾಳ ತೊಂದರೆ ಮಾಡಿ ಇರ್ತಕ್ಕಂಥ ಸಂದರ್ಭದಲ್ಲಿ ನಾವು ಅವೆಲ್ಲವನ್ನು ಕೂಡ ಈ ಬಾರಿ ಭಾಳ ಪ್ರೈವೇಟ್ ಶಾಲೆಗಳಿಗೆ ಅಷ್ಟೊಂದು ಕಿರುಕುಳ ಆಗದ ರೀತಿಯಲ್ಲಿ ಮತ್ತು ಎಲ್ಲ ನಮಗೆ ಬರ್ತಕ್ಕಂಥ ನೈಋತ್ಯ ಶಿಕ್ಷಕರ ಕ್ಷೇತ್ರದಲ್ಲಿ ಬರ್ತಕ್ಕಂಥ DDPI ಕಚೇರಿಗಳು, BEO ಕಚೇರಿಗಳು ಮತ್ತು ಯಾವುದೇ ಲಂಚ ಮುಕ್ತವಾಗಿರ್ತಕ್ಕಂಥ ಸಂದರ್ಭವನ್ನು ನಾವು ಮಾಡಿದ್ವಿ. ಪಠ್ಯಪುಸ್ತಕಗಳು ಕೊಡುವಲ್ಲಿ ಬೇರೆ ಬೇರೆ ವಿಚಾರಗಳಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಕೊಡುವಲ್ಲಿ ವಿಫಲ ಆಗಿದೆ. ಅವೆಲ್ಲವನ್ನು ಕೈಗೆತ್ಕೊಂಡು ಕೆಲಸ ಮಾಡ್ತೀವಿ ಮುಂದಿನ.
ಮತ್ತೊಂದು ಪ್ರಮುಖವಾದ ವಿಚಾರ ಅಂದರೆ OPS ಮತ್ತು NPS. NPS ಜಾರಿಗೆ ತಂದು OPS ಅನ್ನು ರದ್ದು ಮಾಡುವ ಸರ್ಕಾರದ ಕ್ರಮವನ್ನು ಅನೇಕರು ಖಂಡಿಸಿದ್ದಾರೆ. ಅದ್ರ ಬಗ್ಗೆ ಏನು ಹೇಳ್ತೀರಿ?
ನೋಡಿ, ಸರ್ಕಾರ OPS ಕಳೆದ ಬಾರಿ ಚುನಾವಣೆಗೆ BJP ಸರ್ಕಾರ ಮತ್ತು JDS ಸರ್ಕಾರ, BJP ಪಕ್ಷದವರು, JDS ಪಕ್ಷದವರು, ಕಾಂಗ್ರೆಸ್ ಮೂರು ಸಪ್ರೇಟ್ ಎಲೆಕ್ಷನ್ ಪ್ರಣಾಳಿಕೆಯಲ್ಲಿ ಕಾಂಗ್ರೆಸ್ ಪಕ್ಷದವರು ಹಾಕಿದರು. ನಾವು ಅಧಿಕಾರಕ್ಕೆ ಬಂದ ಒಂದು ತಿಂಗಳಲ್ಲಿ NPSನ ರದ್ದು ಮಾಡಿ OPSನ ಮಾಡ್ತೀವಿ. 12 ತಿಂಗಳಾಯಿತು, ಯಾಕೆ ಮಾಡಲಿಲ್ಲ ನೀವು? ಒಂದು ತಿಂಗಳಲ್ಲಿ ಮಾಡ್ತೀವಿ ಅಂತೇಳಿ ನಿಮಗೆ ಓಟ್ ಹಾಕಿದ್ರು ಎಲ್ಲ ನಮ್ಮ ಶಿಕ್ಷಕರಿರ್ಬೋದು, ಪದವಿ ನೌಕರ ವರ್ಗದವರು, ವೋಟ್ ಫಾರ್ OPS ಅಂತ ಹಾಕಿದ್ರು. ಈಗ ಮತ್ತೆ ಈ ಚುನಾವಣೆಯಲ್ಲಿ ಸ್ಲೋಗನ್ ಬಿಟ್ಟಿದ್ರಿ, ನಿಮಗೆ NPS ಬೇಕು, ರದ್ದಾಗಿ OPS ಬೇಕಾದರೆ ನಮ್ಮ ಅಭ್ಯರ್ಥಿಗಳಿಗೆ ಗೆಲ್ಲಿಸಿ. ನಿಮಗೆ ಎಲೆಕ್ಷನ್ ಬಹುಮತದ ಸರ್ಕಾರ ಕೊಟ್ಟಾರಲ್ಲ, ಆಯಾ discretionary power of the respective state government. It is not lies with the power lies with the central government. So forthwith they can action it. ನೀವು ಯಾಕೆ ಮಾಡಿಲ್ಲ 12 ತಿಂಗಳಾದರೂ? ಈಗ ಈ ಎಲೆಕ್ಷನಲ್ಲಿ ಈ ಸ್ಲೋಗನ್ ಬಿಟ್ಟಿದ್ರಲ್ಲ, ಪಾಪ ಮುಗ್ಧರು ನಮ್ಮ ಶಿಕ್ಷಕರನ್ನ ಮತ್ತು ಪದವೀಧರನ್ನ, ನಮ್ಮ ನೌಕರ ವರ್ಗದವ್ರನ್ನ ಮರಳು ಮಾಡೋಕ್ಕಾಗೋದಿಲ್ಲ, ಅವ್ರು ಮರಳು ಆಗಿಲ್ಲ. ಈ ಬಾರಿ ಚೆನ್ನಾಗಿ ಪಾಠ ಕಲಿಸಿದ್ದಾರೆ. ಈ ರೀತಿ ನೀವು ಹೇಳೋದನ್ನ ಬಿಡಿ.
ಮುಂದಿನ ದಿನಗಳಲ್ಲಿ ನಾನು ಆಗಲೇ ಹೇಳಿದ್ದೀನಿ, I was work as vice chairman of Bar Council of ಇಂಡಿಯಾದಲ್ಲಿ ಕೆಲಸ ಮಾಡೀನಿ, ವೃತ್ತಿಯಲ್ಲಿ ವಕೀಲರಿದ್ದೀನಿ. ಈ OPS ಅನ್ನು ಫೋರ್ತ್ವಿತ್ ಅವ್ರು ಜಾರಿ ಮಾಡದೇ ಇದ್ದರೆ ನಾನು ಇದೇ OPS ವಿಚಾರದಲ್ಲಿ ಸುಪ್ರೀಂ ಕೋರ್ಟ್ ಹೇಳಿದೆ, ಪಿಂಚಣಿ ಪ್ರತಿಯೊಬ್ಬ ನಾಗರಿಕನ ಹಕ್ಕು. ಆ ಪಿಂಚಣಿ ಅಂದರೆ ಓಲ್ಡ್ ಏಜ್ ಪೆನ್ಷನ್ ಇರ್ಬೋದು, ನೌಕರ ವರ್ತನ ಇರ್ಬೋದು, ಈ ಪಿಂಚಣಿಯನ್ನು ಅವನ ನೆಮ್ಮದಿಯ ಬದುಕನ್ನು ಕಳೆಯೋದಕ್ಕೆ ಕೊಡ್ತಕ್ಕಂಥದ್ದನ್ನು ಸುಪ್ರೀಂ ಕೋರ್ಟ್ ಹೇಳಿದೆ. ಹೇಳಬೇಕಾ ಅದನ್ನೇ ವಿಷಯವನ್ನು ಇಟ್ಕೊಂಡು ಮತ್ತೊಮ್ಮೆ ರಿಟ್ ಹಾಕೋ ಮುಖಾಂತರ ಅಥವಾ ಸುಪ್ರೀಂ ಕೋರ್ಟ್ನ ಆದೇಶವನ್ನು ಪರಿಪಾಲನೆ ಮಾಡಬೇಕು ಅಂತ ರಾಜ್ಯ ಸರ್ಕಾರವನ್ನು ಒತ್ತಾಯ ಮಾಡೋ ವಿಚಾರದಲ್ಲಿ ವಿಧಾನಸೌಧದ ಒಳಗಡೆ, ವಿಧಾನ ಪರಿಷತ್ತಿನ ಒಳಗಡೆ ನಮ್ಮ ಶಿಕ್ಷಕರ ಧ್ವನಿಯಾಗಿ, ನೌಕರ ವರ್ಗದ OPSನವರ ವರ್ಗದ ಧ್ವನಿಯಾಗಿ ನಾನು ಕೆಲಸ ಮಾಡ್ತೇನೆ.
ಬೆಳಗ್ಗೆ 8 ಗಂಟೆಯಿಂದ ನಾನು ನಂದು ಹರ್ತಾಳದಲ್ಲಿ ಮತ ಇತ್ತು. ರಿಪ್ಪನ್ಪೇಟೆಯಲ್ಲಿ ಮತ ಹಾಕಿ ರಿಪ್ಪನ್ಪೇಟೆ, ಕೋಣಂದೂರು, ತೀರ್ಥಹಳ್ಳಿ ನಗರ, ಹೊಸನಗರ, ಆನಂದಪುರ ಮುಗಿಸ್ಕೊಂಡು ಇಲ್ಲಿಗೆ ಬಂದಿದ್ದೇನೆ. ಹೋದಲ್ಲಿ ಬಂದಲ್ಲಿ ಒಳ್ಳೆಯ ವಾತಾವರಣ ಇದೆ. ನಮ್ಮ ಎರಡೂ ಅಭ್ಯರ್ಥಿಗಳು 100ಕ್ಕೆ 100 ಮೊದಲನೇ ಪ್ರಾಶಸ್ತ್ಯದ ಮತಗಳೊಂದಿಗೆ ಗೆಲ್ತಾರೆ. ಧನಂಜಯ ಸರ್ಜಿ ಅವರು ಪದವೀಧರ ಕ್ಷೇತ್ರದಿಂದ ಮತ್ತು ಭೋಜೇಗೌಡರದಂತೂ ಡಿಕ್ಲೇರ್ ಆಗಿದೆ, ಅದು ಎಲ್ಲರಿಗೂ ಗೊತ್ತು. ಹೋದಲ್ಲಿ ಬಂದಲ್ಲಿ ಅದೇ ಹೇಳ್ತಾರೆ. ಅವ್ರ ಎದುರಿಗೆ ಹೇಳಿದ್ರು ಮತ್ತೆ ಅವ್ರು ಮತ್ತೆ ಮೇಲೆ ಹೋಗ್ಬಿಡ್ತಾರೆ, ಇನ್ನು ಸ್ವಲ್ಪ ಹೊತ್ತು ಕೆಳಗೆ ಇರಲಿ. ಹಾಗಾಗಿ 100ಕ್ಕೆ 100 ಎರಡೂ ಕ್ಷೇತ್ರಗಳಲ್ಲಿ ನಾವು ಗೆಲ್ತೇವೆ. ಆ ವಾತಾವರಣವನ್ನು ನಾನು ಕಂಡಿದ್ದೇನೆ. ಅವರೇ ಹೇಳಿದ ಹಾಗೆ ಪ್ರಜ್ಞಾವಂತ ಮತದಾರರು, ಬುದ್ಧಿವಂತ ಮತದಾರರು, ಮತ್ತು ನಮ್ಮ ಕಾಂಬಿನೇಷನ್ ಇದೆಯಲ್ಲ, ಈ ದೇವೇಗೌಡರು ಯಡಿಯೂರಪ್ಪ, BJP JDS, ದೇವೇಗೌಡರು ಮೋದಿ, ಈ ಕಾಂಬಿನೇಷನ್ ತುಂಬ ವರ್ಕ್ ಆಗಿದೆ. ಈ ವಿಜೇಂದ್ರ, ಈ ನಮ್ಮ ಕುಮಾರಣ್ಣ, ಈ ಕಾಂಬಿನೇಷನ್ ಕೂಡ ವರ್ಕೌಟ್ ಆಗ್ತಾ ಇದೆ. ನಾನು ತಳಮಟ್ಟದಲ್ಲಿ ನೋಡ್ತಾ ಇದ್ದೀನಿ. ಬರೀ ಈ ಚುನಾವಣೆಗಲ್ಲ, ನಮ್ಮ ಲೋಕಸಭೆ ಚುನಾವಣೆಗೆ ಇದೆಲ್ಲ ಭಾರಿ ಹೆಲ್ಪ್ ಆಯಿತು. ಇವತ್ತು RT Vittal ಮೂರ್ತಿಯವ್ರ ಲೇಖನ ಓದ್ತಾ ಇದ್ದೆ ನಾನು, ಕರೆಕ್ಟಾಗಿ ಅದನ್ನು ಬರೆದಿದ್ದಾರೆ ಅವರು. ನಾವು ಏನು ಯೋಚನೆ ಮಾಡಿದ್ದೀವೋ, ನಮ್ಮ ಕಾರ್ಯಕರ್ತರು ಏನು ಹೇಳಿದಾವೋ ಅದನ್ನು ಇವತ್ತು RT Vittal Murthy record ಮಾಡಿದ್ದಾರೆ. ಹೇಗೆ ಹೇಗೆ ವರ್ಕೌಟ್ ಆಯಿತು ನಮ್ಮದು ಅಂತ. ಇಲ್ಲದಿದ್ದರೆ ಸ್ವಲ್ಪ ಗೊಂದಲಗಳು, ನಮ್ಮ ಓಟು ಡಿವೈಡ್ ಆಗ್ತಿತ್ತು. ಹಾಗಾಗಿ ಲೋಕಸಭಾ ಚುನಾವಣೆಯಲ್ಲೂ ನಾವು ಗೆಲ್ತೇವೆ. ಇವೆರಡು ಚುನಾವಣೆ ಅಂತೂ ಭಾಳ ಈಸಿ ವಾಕ್ ಓವರ್. ಮತ್ತು ನಮ್ಮ ಕಾರ್ಯಕರ್ತರು ಎಲ್ಲಿಗೆ ಯಾರಿಗೆ ಯಾವ ಮೇಷ್ಟ್ರಿಗೆ ಫೋನ್ ಮಾಡಿದ್ರು, ಮತದಾರ ಮೇಷ್ಟ್ರಿಗೆ ಈ ಕ್ಷೇತ್ರಕ್ಕೆ ಪದವೀಧರ ಮತದಾರರಿಗೆ ಫೋನ್ ಮಾಡಿದ್ರು, ನಮ್ಮ ಕಾರ್ಯಕರ್ತರು ನಿಮ್ಮ ಬಂದಿದ್ದರು, ಕಾರ್ಯಕರ್ತರು ಬಂದಿದ್ದರು, ಮುಖಂಡರು ಬಂದಿದ್ದರು, ಇಂತಿಂಥವ್ರು ಮಾಡಿ ಬಂದಿದ್ದರು ಅಂತ ಹೇಳ್ತಾರೆ. ಅಷ್ಟರ ಮಟ್ಟಿಗೆ ಒಂದು ಒಳ್ಳೆಯ ಕೆಲಸವನ್ನು ನಮ್ಮ ಕಾರ್ಯಕರ್ತರು ಫಸ್ಟ್ ಟೈಮ್ ರೀಚ್ ಆಗಿದ್ದಾರೆ. ಈ ಎಲ್ಲ ಕಾರಣದಿಂದ. ಮತ್ತು ನಮ್ಮ ಭೋಜೇಗೌಡರಂತೂ ಅವ್ರ ಮೇಷ್ಟ್ರು ಯಾವಾಗ ಎಲೆಕ್ಷನ್ ಮಾಡ್ಕೊಂಬಿಟ್ಟಿದ್ದಾರೆ, 6 ತಿಂಗಳ ಹಿಂದೆ ಎಲೆಕ್ಷನ್ ಮಾಡ್ಕೊಂಬಿಟ್ಟಿದ್ರು ಅವರು. ಹಾಗಾಗಿ ಅದು ಒಂದು ನಮಗೆ ಪ್ಲಸ್ ಪಾಯಿಂಟ್ ಆಗಿದೆ. ಮತ್ತು ಭೋಜೇಗೌಡರಿಂದ ನಮಗೊಂದು ಡಾಕ್ಟ್ರಿಗೆ ಕೂಡ ಹೆಲ್ಪ್ ಆಯಿತು. ಅದೊಂದು ಅವರೇ ಮತದಾರರಿದ್ದಾರೆ, ಯಾರ್ಯಾರು ಟೀಚರ್ಸ್ ಇದ್ದಾರೆ, ಶಿಕ್ಷಕರ ಕ್ಷೇತ್ರ ಮತದಾರರು, ಗ್ರ್ಯಾಜುಯೇಟ್ ಮತದಾರರು ಹೌದು, ಪದವೀಧರ ಕ್ಷೇತ್ರದ ಮತದಾರರು ಹೌದು. ಇದನ್ನು ನಾನು ಗಮನಿಸಿದ್ದೇನೆ. ಹೀಗಾಗಿ ನಾವು 100ಕ್ಕೆ 100 ಮೊದಲ ಪ್ರಾಶಸ್ತ್ಯ ಮತದಿಂದ ಗೆಲ್ತೇವೆ.